ಸರ್ವಧರ್ಮಪ್ರಭು ಬೆಂಗಳೂರಿನ ನಿರ್ಮಾತೃ ಎಂದೇ ಖ್ಯಾತಿ ಪಡೆದವರು Magadi ಶ್ರೀ nadaprabhu ಕೆಂಪೇಗೌಡರು. ಅವರ ಆಡಳಿತದ ಸಂದರ್ಭದಲ್ಲಿ ಸಮಪಾಲು ಸಮ ಬಾಳು ಮತ್ತು ಮಾನವ ಕುಲ ಒಂದೇ ಕುಲವೆಂಬ ಭಾವನೆಯನ್ನು ಇಟ್ಟುಕೊಂಡು ಸರ್ವ ಜನಾಂಗದ ಶಾಂತಿಯ ತೋಟವನ್ನು ನಿರ್ಮಿಸಿದಂತಹ ಪುಣ್ಯಪುರುಷ. ಅವರು ಆಳಿದ ಪ್ರದೇಶಗಳಲ್ಲಿ ದೇವರು ಹಲವು ನಾಮವೊಂದೇ ಎನ್ನುವ ಸಿದ್ಧಾಂತ ಇಟ್ಟುಕೊಂಡಿದ್ದವರು. ದೇವಸ್ಥಾನ, ಕೆರೆಕುಂಟೆಗಳು, ಗುಡಿ ಗೋಪುರಗಳು, ಕೋಟೆಗಳು ಹಾಗೂ ಗಡಿಗಳನ್ನ ಕಟ್ಟಿ ನಾಡಿನ ಮೆಚ್ಚುಗೆಯನ್ನು ಪಡೆದಂತಹ ಆದರ್ಶ ಪುರುಷ ಶ್ರೀ ಕೆಂಪೇಗೌಡರು. Magadi ಕೋಟೆಯ ಕಂದಕದ ಮೇಲೆ ಬೀದಿ ವ್ಯಾಪಾರಿಗಳು ಗುಡಿಸಲುಗಳ ಕೇಂದ್ರವಾಗಿರುವುದನ್ನು ನೋಡಿದರೆ ಮನಸ್ಸು ಕಲಕುತ್ತದೆ. ಕೆಂಪೇಗೌಡರ ಹೆಸರನ್ನು ಕೆಲವು ರಾಜಕಾರಣಿಗಳು, ಅಧಿಕಾರಿಗಳು, ಭೂಗಳ್ಳರು ದುರುಪಯೋಗ ಮಾಡಿಕೊಂಡಿದ್ದಾರೆ. ಅದು ಸಾಲದೆಂಬಂತೆ ಚಿನ್ನದ ವ್ಯಾಪಾರಿಗಳು ಹಣ ಮಾಡಿಕೊಳ್ಳಲು karnataka ರಾಜ್ಯ ಸರ್ಕಾರದ ಅಧೀನದಲ್ಲಿರುವ ಬಿಎಂಟಿಸಿ ಬಸ್ಸುಗಳ ಮೇಲೆ ವೈಟ್ ಗೋಲ್ಡ್ ನಾಮಫಲಕವನ್ನು ಹಾಕಲಾಗಿದೆ.
ನಿಮ್ಮ ಚಿನ್ನವನ್ನ ಮಾರೋದಕ್ಕೆ ಯೋಚಿಸ್ತಾ ಇದ್ದೀರಾ? ಸಿಂಪಲ್, ವೈಟ್ ಗೋಲ್ಡ್ ಡಾಟ್ ಮನಿಗೆ ಭೇಟಿ ಮಾಡಿ ನಿಮ್ಮ ಚಿನ್ನವನ್ನ ಮಾರಿ ತಕ್ಷಣ ಹಣ ಪಡೆಯಿರಿ.
ಚಿನ್ನ ಮಾರಲು ಕೊಳ್ಳಲು ಜಾಹೀರಾತು ನೀಡುತ್ತಿರುವ ನಿರೂಪಕಿಯಾದ ಮಾತಿನ ಮಲ್ಲಿ ಅನುಶ್ರೀ ಚಿನ್ನದ ಲೇಪನದ ಉಡುಗೆ ತೊಟ್ಟು ಜಾಹೀರಾತಿನಲ್ಲಿ ಪಾಲ್ಗೊಂಡಿದ್ದು ಅವರಿಗೆ ಶ್ರೀ ಕೆಂಪೇಗೌಡರ ಇತಿಹಾಸದ ಬಗ್ಗೆ ತಿಳಿದಿರಲಿಲ್ಲವೇ? ಸಾರಿಗೆ ಬಸ್ಸುಗಳ ಮೇಲೆ ಅಕ್ಷರ ಬರೆಯಲು ವೈಟ್ ಗೋಲ್ಡ್ ಎಂದು ಬರೆಸಿದ್ದಾರೆ. ಆದರೆ ನಾಡು ಕಟ್ಟಿದ ಶ್ರೀ ಕೆಂಪೇಗೌಡರ ಉತ್ತಮವಾದ ಚಿತ್ರಗಳನ್ನು ಗೋಲ್ಡಿನಲ್ಲಿ ಮುದ್ರಿಸಲು ಈ ಅವಿವೇಕಿಗಳಿಗೆ ಯೋಗ್ಯತೆ ಇರಲಿಲ್ಲವೇ? ರಾಜ್ಯ ಸರ್ಕಾರ ಬಿಎಂಟಿಸಿ ಮುಖ್ಯಸ್ಥರು ಹಣಗಳಿಸಲು ನೀಚ ಬುದ್ಧಿ ತೋರಿಸಿದಂತಹ ವೈಟ್ ಗೋಲ್ಡ್ ಕಂಪನಿಗೆ ನಾಚಿಕೆಯಾಗಬೇಕು. ಹಣಕ್ಕೋಸ್ಕರ ಶ್ರೀ ಕೆಂಪೇಗೌಡರ ಚಿತ್ರಕ್ಕೆ ಮಸಿ ಬಳಿದು ನಿಮ್ಗೆ ಬೇಕಾದ ಆಯಾಕಟ್ಟಿನಲ್ಲಿ ಚಿನ್ನದ ಲೇಪನ ಮಾಡಿರುವುದು ನಾಚಿಕೆಗೇಡಿನ ಸಂಗತಿ. ಬಸ್ನ ಮೇಲಿರುವ ಚಿತ್ರವನ್ನು ನೋಡಿ, ಹಾಗೆ ನಾವು ತೋರಿಸುವಂತಹ ಶ್ರೀ ಕೆಂಪೇಗೌಡರ ಚಿತ್ರವನ್ನು ನೋಡಿ ನಿಮ್ಗೆ ಅರ್ಥವಾಗುತ್ತದೆ. ಇದರ ನಿರೂಪಕಿಯಾದ ಮಾತಿನ ಮಲ್ಲಿ ಅನುಶ್ರೀಗೂ ತಿಳಿಯಲಿಲ್ಲವೇ? ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಸ್ಸಿನ ಮೇಲಿರುವಂತಹ ಶ್ರೀ ಕೆಂಪೇಗೌಡರ ಚಿತ್ರವನ್ನು ತೆಗೆಯಬೇಕೆಂದು ಎಕೆಜಿ ಟಿವಿ ಮುನ್ನೂರ ಅರವತ್ತು ವಾಹಿನಿ ಆಗ್ರಹಿಸುತ್ತದೆ.